ಹೋದ್ರಿ.
ಏನು ನಾಲ್ಕು ಹುಡುಗರು?
ನಾಲ್ಕು ಹುಡುಗರು.
ಹೌದು.
ಹ್ಯಾಂಗ ಹೋದ್ರು?
ಹೌದು.
ಏ ಕಲಬುರಗಿ ಶರಣ ಬಸಪ್ಪ ಮಕ್ಕಳು ಕೊಡ್ತಾನಂತ, ನಾವು ಮಕ್ಕಳು ಕೇಳ್ಕೊಂಡು ಬರೋಣ ಅಂತೇಳಿ ನಾಲ್ಕು ಮಂದಿ ಹೋದ್ರಿ.
ಹೌದಾ?
ನಾಲ್ಕು ಮಂದಿ ಹೋದ್ರು.
ಹೌದು.
ಹ್ಯಾಂಗ ಹೋದ್ರು?
ಹ್ಯಾಂಗ್ರಿ?
ಆ ಹುಡುಗನಂಗೆ ತಳ್ಳಗ ಬೆಳಗಿದ್ದವನಿಗೆ ಶೀರಿ ಉಡ್ಸ್ಯಾರ್ರಿ.
ಹಾ.
ಏನು ಉಡ್ಸ್ಯಾರ್ರಿ? ಶೀರಿ, ಶೀರಿ ಉಡ್ಸ್ಯಾರ.
ಹೌದು.
ಶೀರಿ ಉಡಿಸಿ ಒಬ್ಬನಿಗೆ ನೇರು ಶರ್ಟ ಧೋತ್ರ ಉಡಿಸಿ ಗಂಡ ಹೆಂಡತಿ ಮಾಡ್ಯಾರ್ರಿ ಇಬ್ರಿ.
ಹಾ.
ಗಂಡ ಹೆಂಡತಿ ಮಾಡಿ ಕಲಬುರಗಿ ಶರಣ ಬಸಪ್ಪನ ಬಳಿ ಹೋದ್ರು.
ಹೋದ್ರು.
ಹೋಗಿ ಈಕಿ ಏನು ಹುಡುಗಿ ಆಗಿದ್ದಲ್ಲ, ಹೋಗಿ ನಮಸ್ಕಾರ ಮಾಡ್ದ.
ಹಾ. ಹೌದು.
ನಮಸ್ಕಾರ ಮಾಡಿದ ಕೂಡಲೇ ಕಲಬುರಗಿ ಶರಣ ಬಸಪ್ಪ ಬಾ ಬಾಯಿ ಕುಂದ್ರು ಅಂದ.
ಹಾ.
ಯವ ಅಂದ, ನಾ ಹೆಣ್ಣ ಗಂಡ ಅನ್ನೋದು ಗೊತ್ತಿಲ್ಲ, ಬಾಯಿ ಎಲ್ಲಕತ್ತನಂದೆ.
ಹಾ.
ಯಾಕೆ ಹೇಳಕತ್ತೀನಿ ಮಾತ?
ಯಾಕ್ರಿ?
ನನ್ನ ಮಾನವ ಜನ್ಮ ಎಷ್ಟು ಶ್ರೇಷ್ಠದ, ನಿನ್ನ ಪ್ರಾಣಿಗಳು ಈ ಕೆಲಸ ಮಾಡ್ಯಾವನಂತ ಕೇಳಾವಿದ್ದೆ ನಿನಗೆ ಮುಂದ.
ಹೌದಾ?
ಇದು ತಲೆಯಾಗಿರ್ಲಿ ಮೊದಲ. ಶರಣ ಬಸಪ್ಪ ಹೋಗಿ ನಮಸ್ಕಾರ ಮಾಡಿದ್ರು. ಬಾ ತಂಗಿ ಕುಂದ್ರಂದ. ಈಕಿ ಗಂಡ ಹೋದ್ರಿಪ್ಪ.
ಹಾ.
ಅದು ನೇರು ಶೆಟ್ಟಿನ ಉಟ್ಕೊಂಡಿತ್ತು ನೋಡ್ರಿ.
ಹೌದು.
ಅದು ಗಿರಾಕಿ ಹೋಗಿ ನಮಸ್ಕಾರ ಮಾಡ್ದ. ನೀ ಯಾರಪ್ಪ? ನಾ ಈಕಿ ಗಂಡ್ರಿ ಅಂದವ.
ಹೌದು. ಹೌದಾ?
ಯಾಕೆ ಬಂದಿರಿ?
ಹೌದು.
10-12 ವರ್ಷ ಆಯ್ತು ಮತ್ತೆ ಲಗ್ನ ಆಗಿ, ಇನ್ನೂ ನಮಗೆ ಮಕ್ಕಳೇ ಆಗಿಲ್ಲ ಅಂದ್ರ ಅವ್ರು.
ಹೌದಾ?
ಹುಡುಗರ್ರಿ ನೋಡ್ರಿ ಹ್ಯಾಂಗ್ ಶರಣ್ರಿ. ಗಂಗಪ್ಪ ಮುತ್ತೆ ಕಾಡ್ರಿ ಅಂತೇಳಿ ಆಗಲೇ ಮುತ್ತೆಯವ್ರು ಹೇಳಿದ್ರಲ್ಲ, ಹಿಂಗೇ ರೀ ನಮ್ಮ ಜನ.
ಹಾ.
ಯಾರಿಗೆ ಬಿಡಂಗಿಲ್ರಿ ನಮ್ಮ ಮಂದಿ.
ಹೌದು.
ಶರಣರಿಗೆ ಬಿಡಂಗಿಲ್ಲ, ಸಂತರಿಗೆ ಬಿಡಂಗಿಲ್ಲ. ನಾ ಮಾತಾಡೋದು ಕೇಳಿಸ್ತದ್ರಿ?
ಕೇಳ್ಸಕತ್ತದ್ರಿ.
ಏನ್ ನನಗೆ ತಿಳಿಯಲ್ಲ? ಒಂದ್ ಜರ ಸೌಂಡ್ ಕಡಿಮೆ ಮಾಡ್ರಿ.
ಎಲ್ಲ ಬರಬರದ ಹೇಳ್ರಿ.
ಶರಣ ಬಸಪ್ಪ, ಹಾ ರೈಟ್. ಶರಣ ಬಸಪ್ಪನ ಬಳಿ ಹೋಗಿ ಕಾಲಿಗೆ ಬಿದ್ದು ಕೂಡಲೇ ಆ ಹುಡುಗಿ ಕೇಳ್ದ, ತಂಗಿ ಎಷ್ಟು ವರ್ಷ ಐತಿ ನಿನ್ನ ಲಗ್ನ ಆಗಿ ಅಂದ.
ಹಾ.
4 ವರ್ಷ ಐತ್ರಿ ಮತ್ತೆ, ನನಗೆ ಮಕ್ಕಳೇ ಆಗಿಲ್ಲ ಅಂದಳ ಅವ ಹುಡುಗ.
ಹೌದು.
ಮ್ಯಾಗ ಒಳಗೆ ಪ್ಯಾಂಟ್ ಉಟ್ಕೊಂಡು ಮ್ಯಾಗ ಸೀರೆ ಉಟ್ಕೊಂಡು ಹೋಗಿತ್ರಿ ಅದು.
ಹಾ.
ಹುಡುಗ ತಳ್ಳಗ್ ಬೆಳಗಿತ್ತು.
ಹೌದಾ?
ಅಂದ ಕೂಡಲೇ ಶರಣ ಬಸಪ್ಪ ಏನಂದ, ನೋಡ್ ತಂಗಿ, ಲಗ್ನ ಆಗಿ 4 ವರ್ಷ ಆಗ್ಯದ, ಮಕ್ಕಳಾಗಿಲ್ಲತ್ತಿಲ್ಲ, ನಿನಗೆ ಹೆಣ್ಣು ಬೇಕೇನು ಗಂಡು ಬೇಕು ಅಂದವ.
ಹೌದಾ?
ಆ ಮುತ್ಯ ಕಾಣಿಕೆ ಎಟ್ಟು ಕೊಡ್ಬೇಕು ಅಂತ ಕೇಳ್ದ.
ಹಾ.
ನೋಡು, 1000 ರೂಪಾಯಿ ಕೊಟ್ರ ಗಂಡಸ ಮಗನ ಕೊಡ್ತೀನಿ.
ಕೊಡ್ತೀನಿ.
ಕಲಬುರಗಿ ಶರಣ ಬಸಪ್ಪನ ಭಕ್ತರಿದ್ರೆ ನಿಮ್ಗೆಲ್ಲರಿಗೂ ಗೊತ್ತದ.
ಹೌದು.
1000 ರೂಪಾಯಿ ಕೊಟ್ರೆ ಗಂಡಸ ಮಗ ಕೊಡ್ತಿದ್ರಿ.
ಹಾ.
500 ರೂಪಾಯಿ ಕೊಟ್ರೆ ಹೆಣ್ಣು ಹುಡುಗಿ ಕೊಡ್ತಿದ್ ಶರಣ ಬಸಪ್ಪ.
ಹೌದು.
ಅಂತ ತಾಕತ್ತಿತ್ತು ಅವರಲ್ಲಿ.
ಹಾ.
ನಾಲಿಗೆ ಒಳಗೆ ಅಂತ ತಾಕತ್ತಿತ್ತು. ಮುತ್ಯ ನಂಬಲ್ಲಿ ರೊಕ್ಕ ಭಾಳ ಇಲ್ಲ, ಕಡಿಮೆ ಅದಾವ, 500 ಯಪ್ಪ, ನಮ್ಮ ಗಂಡ ಬ್ಯಾಡ, ನಮಗೆ ಹೆಣ್ಣೆ ಕೊಡು ಅಂದವ.
ಹಾ.
ಐತ್ 500 ರೂಪಾಯಿ ಹಾಕ ನಾನು ಜೋಳಿಗ್ಯಾಗ ಹಾಕಿದ್ರಿ.
ಹೌದು.
ಕಲಬುರಗಿ ಶರಣ ಬಸಪ್ಪ ಅತೇ ಜೋಳಿಗೆ ಅಂದು ನಾ ಖಾರಿಕ್ ತೆಗೆದು ಇವನ್ ಉಡಿಯಾಗ ನೀಡ್ದ. ತಂಗಿ ಮನಿಗೆ ಹೋಗಿ ಜಳಕ ಮಾಡಿತ್ತೀನು, ನಿನ್ನ ವರ್ಷ ಬರದಾಗ ಹೆಣ್ಣು ಮಗಳು ಹುಟ್ಟುತ್ತಾಳ ಅಂದೆವು.
ಹೌದಾ?
ಇವ ಅಂದ ಮಗನಿಗೆ, ನಾ ಹೆಣ್ಣ ಗಂಡ ಅನ್ನೋದು ಗೊತ್ತಿಲ್ರಿ, ಸುಮ್ಮ ನಾಟಕ ಮಾಡ್ತಾವ್ರಿ ಸಾಧುಗಳು ಅಂದವ.
ಹೌದು.
ಅವು ಏನ್ ನಾಲ್ಕು ಖಾರಿ ಕೊಟ್ಟಿದ್ ನೋಡ್ಯವ.
ಹಾ.
ಮನಿಗೆ ಹೋಗಿ ಜಳಕ ಮಾಡಿ ತಿನ್ಬೇಕಿಲ್ಲ.
ಹಾ.
ಅಲ್ಲೇ ಕೂತು ಶರಣಪ್ಪನ ಮುಂದೆ ಕರ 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 ತಿಂದು ಬಿಡ್ತದ.
ಹೌದು.
ತಿಂದು ಆಯ್ತು, ಮತ್ತೆ ನಾವು ಹೋಗಿ ಬರ್ನು. ಏ ತಂಗಿ, ಹೋಗಿ ಬರ್ರಿ, ಚಲೋದಾಗ್ಲೇ, ಒಳ್ಳೇದ್ ಮಾಡ್ಲಿ ದೇವ್ರ ಅಂತೇಳಿ ಕಳಿಸ್ಕೊಟ್ಟ.
ಹೌದು.
ಎರಡೂ ಬಂದು ಇವನ್ ಎರಡು ಇದ್ದು ಅಲ್ರಿ ಇಲ್ಲಿ.
ಹೌದು.
ಇವು ಎರಡು ಗಂಗಾಪ್ಪ ಮುತ್ಯನ ಕಟ್ಟಿ ಕೂತಿದ್ದು.
ಹೌದಿಪ್ಪ.
ಏ ಹೋಗಿ ಬಂದಿರನೋ? ಏ ಹೋಗಿ ಬಂದೇವಲ್ಲ. ಏನ್ ಹೇಳ್ದ? ವರ್ಷ ಬರೋದಾಗ ಹೆಣ್ಣು ಮಗಳು ಹುಟ್ಟತಾನ, ನನ್ನ ಮಗನಿಗೆ ಏನೂ ಗೊತ್ತಿಲ್ಲ.
ಹೌದು.
ಶೀರಿ ಕಳೆದು ಪ್ಯಾಂಟಿನ ಮ್ಯಾಗ ಮಾತಾಡ್ಕೋತ ನಕ್ಕೋತ ಮನಿಗೆ ಬಂದು.
ಹೌದು. ಬಂದು.
ನಿಮಗೆ ವಿಚಾರ ಹೇಳ್ತೀನಿ.
ಹಾ.
ಈ ಗಂಗಲಿಂಗ ಮುತ್ಯವರಾಗ್ಲಿ, ಯಲ್ಲಪ್ಪ ಮುತ್ಯವರಾಗ್ಲಿ, ಶರಣ ಬಸವೇಶ್ವರಾಗ್ಲಿ, ಸಿದ್ಧಲಿಂಗ ಮುತ್ಯವರಾಗ್ಲಿ, ಇವರಿಗೆ ಸಹಜತ ನಾವು ನೀವು ತಿಳ್ಕೊಬೇಡ್ದ, ನಮಗೆಲ್ಲರಿಗೂ ಎಚ್ಚರ ಇರಬೇಕು.
ಹೌದು. ಹೌದು, ಹೌದಿಪ್ಪ.
ಮನೆಗೆ ಬಂದರು.
ಹಾ.
ಒಂದು ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು, 3 ತಿಂಗಳು ಹೋಯ್ತು ರೀ, ಇವನಿಗೆ ಬಂಕಿ ಚಾಲು ಆದವು ರೀ.
ಹೌದು.
ಯಾರಿಗ್ರಿ?
ಹಾ.
ಯಾರಿಗ್ರಿ?
ಸೀರೆ ಉಟ್ಟು ಗಡಿಗೆ.
ಪೋರಿಗಲ್ ತಂಗಿ, ಪಾರಗ್. ಇದು ಅವ್ರವ್ ಜ್ವಾಳ ಹಸನ್ ಮಾಡ್ಲಕತ್ತಿತ್ರಿ ಮನಿ ಮುಂದ.
ಹಾ.
ಅವ್ರವ್ ಜ್ವಾಳ ಹಸನ್ ಮಾಡನ್ ಜ್ವಾಳದಂದ್ ಮಣ್ಣು ತಿರ್ಲಕತ್ರಿಪ್ಪ ಇದು.
ಕಂಪ್ನಿ.
ಹುಡುಗ್ರಿ.
ಹಾ.
ಮಣ್ಣು ತಿರ್ಲಕತ್ತು. ಹಿಂಗ್ ಹುಣ್ಚಿ ಗಿಡ ಇತ್ತು, ಅವ್ರವ್ ಜ್ವಾಳ ಹಸನ್ ಮಾಡ್ಲಕತ್ತಿದ್ಳು. ಮಮ್ಮಿ ಅಂದ.
ಹಾ.
ಯಾಕೋ ಅಂದಳು. ಮಮ್ಮಿ, ನನಗೆ ಹುಣ್ಚಿಕಾಯಿ ತಿನ್ನಂಗ ಆಗ್ಲಕತ್ತ.
ಹೌದಾ?
ಏ ಹಿರಗಣ್ಣ, ಹುಣ್ಚಿಕಾಯಿ ತಿನ್ನಿಸ್ತೇವ ನಿನಗೆ ಹುಣ್ಚಿಕಾಯಿ.
ಹಾ. ಹೌದು.
ಎಚ್ಚರಿರ್ಲಿ, ನಮ್ಮ ತೆಕ್ಕಿಗೆ ಬಿದ್ದೆ ಅಂದ್ರ.
ಹೌದಾ?
ನಿನಗ ಮುಂದಿನ ಪಾಳ್ಯಾಗ ಪ್ರಕಾಶ ಹಸರ್ ಹಸರ್ ಕಾಣ್ತಾನ.
ಹಾ.
ಹುಣ್ಚಿಕಾಯಿ ತಿನ್ನಂಗ ಆಗ್ಲಕತ್ತಂದ.
ಹೌದು.
ಅಕ್ಕಿ ಅಂದಳು, ತಮ್ಮ ನೀ ವಯಸ್ಸಿನವ, ಹುಣ್ಚಿಕಾಯಿ ತಿನ್ನಂಗಂದ್ರ ನಾ ಏನು ಮಾಡ್ಲಿ ಮುದುಕಿ, ಹೋಗಿ ಹರ್ಕೊಂತಿನು ಅಂದಳು.
ಹೌದು.
ನನಗೆ ಹತ್ಲಕ್ ಬರಲ್ಯವ್ವ ಅಂದ.
ಹಾ.
6 ತಿಂಗಳು ಹೋಯ್ತವ.
ಹೌದು.
6 ತಿಂಗಳು ಹೋಯ್ತ್ರಿ.
ಹಾ.
ನಿಮಗೊಂದು ಮಾತು ಹೇಳ್ತೀನಿ ಅವ, ಜಗತ್ತಿನೊಳಗೆ ಎಲ್ಲ ಮುಚ್ಚಲಕ್ಕೆ ಬರ್ತದ.
ಹೌದು.
ಎಲ್ಲ ಮುಚ್ಚಲಕ್ಕೆ ಬರ್ತದ.
ಹೌದು.
6 ತಿಂಗಳು ಹೋಗಾನ ಇದ್ರ ಹೊಟ್ಟೆ ಟುಮುಕೈತ್ರಿ.
ಹಾ.
ಇದು ಹ್ಯಾಂಗ ಮುಚ್ಚದ್ರಿ?
ಹಾ.
ಆಕಿ ಅವ್ರ ಅವ್ವ ಅವ್ರ ಅಪ್ಪ ಕರಿತಾಳೆ, ಏನ್ರಿ?
ಹೌದು.
ಇಲ್ಲಿ ಬರ್ರಿ.
ಹಾ.
ಯಾಕ ಅಂದವ. ನಮ್ಮ ಮಲ್ಯ ನೋಡ್ರಿ, ಟುಮುಕ್ ಟುಮುಕ್ ಭರ್ಚಕ್ ಆಗ್ಲಕತ್ತಾನ ಅಂದಳಿಕಿ.
ಹೌದು.
ಈ ಮಗ ಯಾಕೆ ಟುಮುಕ್ ಆಗ್ಯಾನ?
ಹಾ.
ಗೊತ್ತದೇನ್ರಿ?
ಗೊತ್ತದ್ರಿ.
ನೀವು ಬರೇ ನಗಬ್ಯಾಡ್ರಿ, ಮಾತ್ಮರ ಬಲಿ ತಾಕತ್ ಹೆಂಗ ತಿಳ್ಕೋರಿ.
ಹೌದು.
ಬರೇ ಖಾರಿಕ್ ಕೊಟ್ಟಾನ್ರಿ, ತಾಯೇನ್ ಇಂಜೆಕ್ಷನ್ ಮಾಡಿಲ್ಲ.
ಏನಿಲ್ಲ.
ತಾಯೇನ್ ಟ್ರೀಟ್ಮೆಂಟ್ ಕೊಟ್ಟಿಲ್ಲ. 6 ತಿಂಗಳು ಹೋಯ್ತು.
ಹೌದು.
7 ತಿಂಗಳು ಹೋಯ್ತ್ರಿ, ಬೇಷಿ ಕಾಣ್ಲಕತ್ರಿ. ನಿಮ್ಗೆ ಹೇಳ್ತೀನಿ ರೀ, ಅವಾಗ ಅವ್ರ ಅವಾಗ ಚಿಂತೆ ಆಯ್ತು, ತಮ್ಮ ನಿನಗೆ ಏನಾಗ್ಯದೋ, ಯಾಕೆ ಹಿಂಗಾಗಿದಿ ಹೇಳ.
ಹೌದು.
ಏ ನನಗೆ ಏನಾಗಿಲ್ಲ ಮಮ್ಮಿ ಅಲ್ಲಕತ್ತ. 8 ತಿಂಗಳು ಮುಗೀತ್ರಿ. ನಿಮ್ಗೆ ಹೇಳ್ತೀನಿ ರೀ, ಇದು ಒಂದು ಕೈ ಭೀಷ್ ನಡೆಯೋದು, ಎರಡು ಕೈ ಭೀಷ್ ನಡ್ಲಿಕತ್ರಿ.
ಹೌದು.
ಹೆಣ್ಮಕ್ಳು ಹಿಂಗೆ ನಡಿತಾವಲ್ಲ. ನಾನು ಹೆಂಡತಿಗೆ ನೋಡೋಣ ಹಿಂಗೆ ನೋಡಿತಳು ಅಕ್ಕಿ, ಅವ್ನು ಏನು ಗುಡ್ ಪಿಟ್ ಏನೂ ಕಾಣ್ತಿದ್ದಿಲ್ಲ.
ನಿಮ್ಗೆ ಹೇಳ್ತೀನಿ, ಹಿಂಗೆ ನಡ್ಲಿಕತ್ತಳು. 9 ತಿಂಗಳು ಮುಗೀತು. 9 ತಿಂಗಳು 9 ದಿವಸ ಮುಗೀತು. ಇವನಿಗೆ ಹೊಟ್ಟೆ ಕಡತ ಚಾಲು ಆಯ್ತು.
ಹೌದು.
ನೋಡ್ರಿ ಮಾತ್ಮರ ಮೈಮ ಹೆಂಗದ, ಮಾತ್ಮರ ಮೈಮ ಹೆಂಗದ ನೋಡ್ರಿ. ಇವನಿಗೆ ಹೊಟ್ಟೆ ಕಡತ ಚಾಲು ಆಯ್ತು. ಯಪ್ಪ, ನಾ ಉಳಿಯಂಗಿಲ್ಲ ಗಂಗಪ್ಪ ಮುತ್ಯ, ನಾ ಉಳಿಯಂಗಿಲ್ಲ. ಅರೇ ಅಲ್ಲ ಮೈ ಮರ್ಗಯಾರೇ ಬಾಬಾ ಅಲ್ಲಕತ್ತ. ಮುಜೆ ಬಚಾ ಬಚಾ ಅಲ್ಲಕತ್ತ. ಅವ್ರ ಅವ್ವ ಓಡಿ ಬಂದು, ಏನಾಗ್ಯದ ತಮ್ಮ, ಏ ನಿನ್ನ ಬಾಯಾಗ ಮಣ್ಣು, ಏನಾಗ್ಯದ ಈಗರ ಹೇಳು ಅಂದ ಕೂಡ್ಲೆ, ಯವ್ವ, ನನಗ ನಮ್ಮ ಗೆಳೆಯರು ನಾಲ್ಕು ಮಂದಿ ಕೂಡಿ ನನಗ ಮೋಸ ಮಾಡಿ ಕಲಬುರಗಿ ಶರಣ ಬಸಪ್ಪಗ ಸುಳ್ಳು ಹೇಳುತ್ತೇಳಿ ಒಯ್ದಾರ್ಯವ. ಹೋಗಿ ಶರಣ ಬಸಪ್ಪನ ಮುಂದೆ ಸೀರಿ ಉಟ್ಟು ನಾಟಕ ಮಾಡೀನಿ.
ಹೌದಾ?
ಅದಕ್ಕೆ ನನಗೆ ಹಿಂಗಾಗ್ಯದವ ಅಂದವ. ಅವಾಗ ತಾಯಿ ಅಂತಾಳ.
ಏನಂತ?
ಯಾರ ಜೊತೆ ನೀ ಪಂತ ಹಾಕಿದಿ ಗೊತ್ತದೇನೋ?
ಹೌದು.
ಯಾರ ಜೊತೆ ಪಂತ ಹಾಕಿದಿ?
ಹೌದು.
ನಮ್ಮ ಕಲಬುರಗಿ ಭಾಗದೊಳಗ ನಡೆದಾಡುವ ದೇವರ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ನಮ್ಮ ಪಾಲಿಗೆ ಬಂದ ಪರಮಾತ್ಮ ನನ್ನ ಕಲಬುರಗಿ ಶರಣ ಬಸಪ್ಪ ಅಂತವನ ಮುಂದೆ ಪಂತ ಹಾಕಿದೆ ಅಂದ್ರೆ ನಿನಗೆ ಹೆಂಗ ಬಿಡ್ತಾನ?
ಹೌದಾ?
ಹುಚ್ಚ, ಅಂತ ಶರಣರ ಜೊತೆ ಎಚ್ಚರದಿಂದ ಇರ್ಬೇಕಂತ ತಿಳ್ಕೊಂಡು ಹಡದ ತಾಯಿ ಆ ಮಗನಿಗೆ, ತಾಯಿ ಕಳ್ಳು ನೋಡ್ರಿ ಎಂತದದ.
ಹೌದು. ಹೌದಾ?
ಆ ಮಗನಿಗೆ ತುಂಬಾ ಕೌದಿ ಹೊಚ್ಚಾಳ.
ಹೌದು.
ಕಲಬುರಗಿ ಶರಣ ಬಸಪ್ಪನ ಬಳಿ ಕರ್ಕೊಂಡು ಹೋಗ್ಯಾಳ. ಕರ್ಕೊಂಡು ಹೋಗಿ ಮುಂದೆ ಕುಂದರ್ಸಿ ಅಂತಾಳೆಪ್ಪ.
ಏನತ್ತ?
ನನ್ನ ಮಗ ಮಾಡಿದ ತಪ್ಪಾಗ್ಯದ.
ತಪ್ಪಾಗ್ಯದ.
ನನ್ನ ಮಗ ಹಿಂಗ ಮಾಡಬಾರ್ದಾಗಿತ್ತು.
ಮಾಡ್ಯಾನ.
ನನ್ನ ಮಗ ಮಾಡ್ಯಾನಪ್ಪ, ಈ ಅಪರಾಧಕ್ಕ ನೀನೇ ಹೊಣೆಯಪ್ಪ ಅಂತೇಳಿ ಪಾದಕ್ಕೆ ಬಿದ್ದಾಗ, ಅವಾಗ ಶರಣ ಬಸಪ್ಪ ಕೇಳ್ತಾನ, ತಮ್ಮ, ರೊಕ್ಕ ಎಟ್ಟು ಕೊಟ್ಟಿದ್ಯೋ ಅಂದವ.
ಹೌದು. ಹೌದು.
500 ಕೊಟ್ಟಿನೋ ಮುತ್ಯ, ನನಗೆ ಉಳಿಸೋ ಮುತ್ಯ, ನಾ ಸಾಯ್ತೀನೋ ಮುತ್ಯ, ಮೇರೆ ಬಾಣತನ ಕರ್ರಿಯವ್ರೇ ಬಾಬಾ ಅಲ್ಲಕತ್ತ.
ಹೌದು.
ಲಕ್ಷಣ ಬದಲಾಗಿತ್ರಿ ಇದರದು. ಏನೂ ಎದಿ ಒಡ್ಕೋಬೇಡ, ನಿನಗೆ ದೇವರು ಏನೂ ಮಾಡಂಗಿಲ್ಲ ಅಂತ ಹೇಳಿ ಅದೇ ಜೋಳಿಗೆ ಒಳಗಿನ ಪ್ರಸಾದ ತೆಗೆದು ಮೈತುಂಬ ಹಚ್ಚಿ ಆಶೀರ್ವಾದ ಮಾಡಿ ಕಿವಿ ಒಳಗ ಮಂತ್ರೋಪದೇಶ ಮಾಡಿದ್ರ 9 ತಿಂಗಳ 9 ದಿವಸ ಮುಗಿದಿರುವಂತ ಹೊಟ್ಟಿ ಏಕಕಾಲಕ್ಕೆ ಕರಿಗೆ ಸಾಪಾಗಿ ಹೋಯ್ತಂತೇಳಿ ಕಲಬುರಗಿ ಶರಣ ಬಸವೇಶ್ವರ ಚರಿತ್ರೆ ಒಳಗೆ ಬರ್ತದ.
ಹೌದು. ಹೌದು, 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 ಹೌದು.
ಇಂಥ ದೃಷ್ಟಾಂತ ಹೇಳು. ಜಗತ್ತಿನೊಳಗೆ ಒಂದು ದಿವಸ ದೊಡ್ಡವ ಅಂತ ನಿನಗೆ ಹೆಸರು ಬರ್ತದ.